ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ. ನೀವು ನೋಡ್ತಾ ಇದ್ದೀರಾ Fit and Cute Kannada. So friends ನೋಡಿ, ನಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ, ನಾವು ಹೆಲ್ತಿಯಾಗಿ ನಮ್ಮ ಬಾಡಿನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ, ಸೊ ನಾವು ತುಂಬ ಲೈಫಲ್ಲಿ ಫುಲ್ ಹ್ಯಾಪಿಯಾಗಿರೋದಕ್ಕೆ, ಸೊ ನಮ್ಮ ಬ್ರೈನ್ ಆಲ್ವೇಸು ಸ್ಟ್ರೆಸ್ ಫ್ರೀ ಆಗಿರಬೇಕು, ಆನ್ಸೈಟಿಗೆ ಗುರಿ ಆಗಬಾರ್ದು. ಅದಕ್ಕೆ ಒಂದೇ ಕಾರಣ, ನಿಮ್ಮ mind always so different different way ಅಲ್ಲಿ ಥಿಂಕ್ ಮಾಡ್ತಾ ಇರಬೇಕು. ಏನೆಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮೈಂಡ್ಗೆ ಕ್ರಿಯೇಟಿವಿಟಿಯಾಗಿ ವರ್ಕ್ ಕೊಡ್ತಾ ಇರಬೇಕು. ಸೊ ಇಲ್ಲ ಅಂದರೆ ಸೊ ಅಟ್ಲೀಸ್ಟು ನೀವು ಟ್ರಿಪ್ಗಳಿಗಾದರೂ ಬೇಕು, ವಾರಕ್ಕೆ ಎರಡು ದಿನ, ಮೂರು ದಿನ ಆ ರೀತಿ. ಸೊ ಅದಕ್ಕೋಸ್ಕರ ನಾವು ನಿಮಗೆ ಒಂದು ಚಾನೆಲ್ನ ತಂದಿದ್ದೀವಿ. ಆ ಚಾನಲ್ ಹೆಸರೇ ವ್ಲಾಗ್ಸ್ ಇನ್ ಕನ್ನಡ. ಇದು ಏನಪ್ಪ ಮಾಡುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿಗೆ ಸಂಬಂಧಪಟ್ಟಿದ್ದು, ನಮ್ಮ ಬ್ರೈನ್ಗೆ. ಯಾಕಂದರೆ ನಾವು ಫುಲ್ ಆ್ಯಕ್ಟಿವ್ ಆಗಿರಬೇಕಂದ್ರೆ, ಫುಲ್ ಜೋಶಲ್ಲಿ ಇರಬೇಕಂದ್ರೆ, ಫುಲ್ ಹ್ಯಾಪಿಯಾಗಿರ್ಬೇಕಂದ್ರೆ ಸೊ ಹೊಸ ಹೊಸ ಪ್ಲೇಸ್ಗಳನ್ನ ನೋಡ್ತಿರಬೇಕು. ಸೊ ಆ ಕೆಲಸ ಈ ವ್ಲಾಗ್ಸ್ ಇನ್ ಕನ್ನಡ ಚಾನಲ್ ಮಾಡುತ್ತೆ. ಸೊ ನಿಮಗೆ ಡೈಲಿ ಒಂದೊಂದು video so overall across Karnataka, in ಫ್ಯೂಚರಲ್ಲಿ across ಇಂಡಿಯಾನ ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ ವಿಡಿಯೋ ಮುಖಾಂತರ. ಸೊ ಅದಕ್ಕೋಸ್ಕರ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ತಿಯಾಗಿರಿ, ಫಿಟ್ ಆಗಿರಿ. So don't forget to subscribe our Vlogs in Kannada channel. Okay, so ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನೀವು ಮಾರ್ಕೆಟಲ್ಲಿ ಹೋದರೆ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಫ್ರೆಶ್ ಫ್ರೆಶ್ ಆಗಿ ಕಾಣೋ ಥರ ಸೊ ಅವರು ನೀರು ಹಾಕಿಕ್ಕಿರ್ತಾರೆ, ಅದ್ರ ಮೇಲೆ ನೀರು ಚುಮ್ಮಿ. ಅದೇ ಥರ ಇವಾಗ ನೀವು ಫಾರ್ಮಲ್ಲಿ ಹೋದರೆ ಫಾರ್ಮರ್ಸ್ ಎಲ್ಲ ಏನು ಮಾಡ್ತಾರೆ ಅಂದರೆ, ಸೊ ಏನಂದ್ರೂ ಒಂದು ಬೆಳೆ ಬೆಳಿಬೇಕಾದ್ರೆ ಅದಕ್ಕೆ ನೀರನ್ನು ಕಟ್ತಾರೆ. ಸೊ ಡ್ರಿಪ್ಗಳ ಮೂಲಕ ಆಗಲಿ, ನಾರ್ಮಲಾಗಿ ಕಾಲುವೆಗಳ ಮೂಲಕ ಆಗಲಿ ಅದನ್ನು ನೀರು ಬಿಡ್ತಾರೆ. ಯಾಕಂದರೆ ಸೊ ವ್ಯವಸಾಯ ಮಾಡೋದಕ್ಕೂ ನೀರು ಅತ್ಯ ಅಗತ್ಯ. ಹಾಗೆಯೇ ಫ್ರೂಟ್ಸು ವೆಜಿಟೇಬಲ್ಸು ಸೊ ಮಾರ್ಕೆಟಲ್ಲಿ ಬಂದಾಗಲೂ ಅದನ್ನು ಫ್ರೆಶ್ಶಾಗಿ ಇಟ್ಕೊಳ್ಳೋಕ್ಕೆ ಸೊ ನೀರು ಅತ್ಯಮೂಲ್ಯ. ಅದೇ ರೀತಿ ಸೊ ನಮ್ಮ ಬಾಡಿಗೆ ನೀರಿನ ಅವಶ್ಯಕತೆ ತುಂಬ ತುಂಬ ಅಂದರೆ ತುಂಬ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀರನ್ನು ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನೀರನ್ನು ಯೂಸ್ ಮಾಡೋದ್ರಿಂದ ಅಫ್ಕೋರ್ಸ್ ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ಅಂತ ಯಾಕಂದೆ ಅಂದರೆ, ಸೊ ನಾನು ಜಾಸ್ತಿ ವೆಯ್ಟ್ ಲಾಸ್ ಬಗ್ಗೆನೇ ಅಲ್ವಾ ಡಿಸ್ಕಸ್ ಮಾಡೋದು. ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ ನೀರು ಕುಡಿಯೋದ್ರಿಂದ. ನೀರು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ, ಸಾಕಷ್ಟು ಪ್ರಮಾಣದಲ್ಲಿ ಸಾಕಷ್ಟು ರೀತಿಯಲ್ಲಿ ಬೆನಿಫಿಟ್ಸ್ ಇದೆ. ಒಂದೊಂದನ್ನು ತಿಳಿಯೋಣ ಬನ್ನಿ. ಮೊದಲನೇ ಬೆನಿಫಿಟ್ ಏನಂದರೆ, ಸೊ ನಮ್ಮ ಬಾಡಿನ ಫಸ್ಟು ಅರ್ಥ ಮಾಡ್ಕೊಳ್ಳೋಣ. ಸೊ ನಾವು ಊಟ ತಿಂದರೆ ಸೊ ಅದು ನಮ್ಮ ಹೊಟ್ಟೆ ಒಳಗಡೆ ಹೋಗುತ್ತೆ. ಸೊ ಹೊಟ್ಟೆಗಳ ಒಳಗಡೆ ಹೋಗುತ್ತಲ್ಲ, ಒಂದು ಪೈಪ್ ಸಿಸ್ಟಮ್ ಅಂದ್ಕೊಳ್ಳಿ. ಸೊ ಪೈಪಿನ ಮುಖಾಂತರ ನಮ್ಮ ಹೊಟ್ಟೆ ಒಳಗಡೆ ಊಟ ತಿಂದಿದ್ದೆಲ್ಲ ಹೋಗುತ್ತೆ. ಸೊ ಊಟ ನಾವು ಅಗಿದು ತಿನ್ನಬೇಕು. ಅಫ್ಕೋರ್ಸ್ ಆಯುರ್ವೇದದ ಪ್ರಕಾರ ಏನಾದರೂ ಒಂದು ಊಟ ತಿಂತಾ ಇದ್ದೀವಿ ಅಂದರೆ ಅನ್ನ ಆಗಲಿ ಚಪಾತಿ ಆಗಲಿ ಮೂವತ್ತೆರಡು ಸಾರಿ ನಮ್ಮ ಹಲ್ಲುಗಳು ಎಷ್ಟಿದೆಯೋ ಅಷ್ಟು ಸಾರಿ ಅಗಿಬೇಕು. ಅಗಿದು ತಿನ್ನುವಾಗ ಏನಾಗುತ್ತೆ ಗೊತ್ತಾ? ಸೊ ಎಲ್ಲ ಒಂದು ಸೊ ಪೇಸ್ಟ್ ಥರ ಆಗುತ್ತೆ. ನಾವು ತಿಂದಿರ್ತಕ್ಕಂಥ ಊಟ ಎಲ್ಲ ಪೇಸ್ಟ್ ಥರ ಆಗುತ್ತೆ. ಸೊ ಆ ಪೇಸ್ಟು ಪೈಪಿನ ಮುಖಾಂತರ ಹೋಗಬೇಕಾದ್ರೆ ಅದು ಅಲ್ಲಲ್ಲಿ ಅಂಟ್ಕೊಂಡ್ಬಿಡುತ್ತೆ, ಅರ್ಥ ಆಯ್ತಾ, ನಮ್ಮ ನಾಳೆಗಳಿಗೆ. ಅದಕ್ಕೋಸ್ಕರ ನೀರನ್ನು ಕುಡಿಯೋದ್ರಿಂದ ಸೊ ಏನಾಗುತ್ತಪ್ಪ ಅಂದರೆ, ಸೊ ಎಲ್ಲ ಕ್ಲಿಯರಾಗಿ ನಮ್ಮ ಹೊಟ್ಟೆ ಸೇರುತ್ತೆ. ಹೊಟ್ಟೆ ಸೇರೋದ್ರಿಂದ ಡೈಜೆಷನ್ ಪರ್ಫೆಕ್ಟಾಗಿ ಕ್ಲಿಯರಾಗಿ ಆಗುತ್ತೆ. ಸೊ ನಾನೇನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಪ್ರಾಪರಾಗಿ ಡೈಜೆಷನ್ ಆಗೋದ್ರಲ್ಲಿ ಸೊ ನೀರು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಫ್ರೆಂಡ್ಸ್, ಅರ್ಥ ಆಯ್ತಾ? ಸೊ ನೀರು ತುಂಬ ಅತ್ಯವಶ್ಯಕ, ಅದನ್ನು ನೀವು ಮಿಸ್ ಮಾಡದೆ ತಗೋಬೇಕಾಗುತ್ತೆ. ನೆಕ್ಸ್ಟ್ ಟಿಪ್ ಏನಂದರೆ, ಸೊ ನೆಕ್ಸ್ಟು ಬೆನಿಫಿಟ್ ಏನಪ್ಪ ಅಂದರೆ, ಸೊ ನಮ್ಮ ಸ್ಕಿನ್ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ನ ಹೆಲ್ತು ಚೆನ್ನಾಗಿರುತ್ತೆ, ಮತ್ತು ಸೊ ನಮ್ಮ ಸ್ಕಿನ್ನು ನಮ್ಮ ಫೇಸು ತುಂಬ ಹೊಳೆಯುತ್ತೆ, ಆಯಿತಾ? ಸೊ ಸೂರ್ಯನ ಥರ ಚಂದ್ರನ ಥರ ಮಿಂಚ್ತೀರ ನೀವು ಸೊ ನೀರು ಪ್ರಾಪರಾಗಿ ಕುಡಿಯೋದ್ರಿಂದ. ಸೊ ನೀರನ್ನು ಮಿಸ್ ಮಾಡಬೇಡಿ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಸೊ ಅರ್ಥ ಆಯ್ತಾ? ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಆಗೋಣ ನೆಕ್ಸ್ಟ್ ಟಿಪ್ನೊಂದಿಗೆ. ಅಲ್ಲಿವರೆಗೂ take care friends, love you all.